ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ನೋಡ್ರಿ. ನಾವು ಕೂಡ ಆರಾಮಾಗಿ ಸೂಪರ್ ಆಗಿದ್ವಿ. Welcome back to my YouTube channel. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇವತ್ತಿನ ಟಾಪಿಕ್ ಏನಪ್ಪ ಅಂದ್ರೆ, ಇವತ್ತು ನಾ ಯಾವ ವಿಷಯದ ಬಗ್ಗೆ ಮಾತಾಡಕ್ಕೆ ಬಂದೀನಿ ಅಂದ್ರೆ, ಸಾಕಷ್ಟು ಜನ ಸುಮಾರು ಜನ ನಂಗೆ ಮೆಸೇಜ್ ಹಾಕಿ ಕೇಳಾಕತ್ತಿದ್ರು, ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಹೆಂಗೆ ಮಾಡಬೇಕು, ಎಲ್ಲಿಂದ ಸೀರೆ ತರಿಸ್ಬೇಕು, ಯಾವ ಥರ ಮಾಡಬೇಕು, ಏನು ಮುನ್ನೆಚ್ಚರಿಕೆ ತೊಗೋಬೇಕು ಅಂತ ಹೇಳ್ಕೇಸಿಂದ್ರ, ಆನ್ಲೈನ್ ಬಿಸ್ನೆಸ್ ಮಾಡೋದು ಇದು ಮಹಿಳೆಯರಿಗೆ ಒಂದು ಒಳ್ಳೆಯ ಆಪರ್ಚುನಿಟಿ ಅಂತ ಹೇಳ್ಬೋದು. ಯಾಕಂದ್ರೆ ಹೊರಗಡೆ ಹೋಗಿ ಹೋಗದೆ ನಾವು ಮನೆಯಲ್ಲೇ ಇದ್ಕೊಂಡು ಏನಾದರೂ ಒಂದು ಮಾಡುವಂಥ ಅವಕಾಶ ಇದು ನಮಗೆ ಸೋಷಿಯಲ್ ಮೀಡಿಯಾ ಕೊಟ್ಟೈತಿ. ಇದರಿಂದ ದುರುಪಯೋಗ ಭಾಳ ಅಂದ್ರೆ ಭಾಳ ದುರುಪಯೋಗ ಆಗಕತ್ತೈತಿ. ಉದಾಹರಣೆ ಹೇಳ್ಬೇಕಂದ್ರೆ, ನೀವು ನೋಡಿರೋ ಇಲ್ಲೋ ಗೊತ್ತಿಲ್ಲ, ಮೇ ಬಿ ನೋಡಿದ್ರೆ ನಂಗೆ ಗೊತ್ತಿರ್ಬೋದು, ನೋಡಿರ್ಲಿಲ್ಲ ಅಂದ್ರೆ ಹೇಳ್ತೀನಿ ರೀ. ಇಬ್ಬರು ಗಂಡ ಹೆಂಡತಿ ಅವರು ಹೀಗೆ ಸೀರೆ ಬಿಸ್ನೆಸ್ ಮಾಡ್ಬೇಕಂತೇಳಿ ಅಂದ್ಕೊಂಡು ಹೀಗೆ ಸೋಷಿಯಲ್ ಮೀಡಿಯಾದಾಗ ಅಡ್ವರ್ಟೈಸ್ಮೆಂಟ್ ಬರ್ತಾವಲ್ಲ ರೀ, ಅಂಥದ್ದೊಂದು ಅಡ್ವರ್ಟೈಸ್ಮೆಂಟ್ನ ನೋಡಿ ಅವ್ರೇನು ಮಾಡ್ಯಾರ, ನೂರು ರೂಪಾಯಿಗೆ ಮೂರು ಸೀರೆ ಅಂತನ ಅಲ್ಲಿ ಒಂದು ಹತ್ತು ಸಾವಿರ ರೂಪಾಯಿ ಸೀರೆನ ಆರ್ಡ್ರ್ ಹಾಕ್ಯಾರ. ಹತ್ತು ಸಾವಿರ ರೂಪಾಯಿ ಸೀರೆ ಎಷ್ಟಕ್ಕೂ ಸೀರೆ ಬರ್ತಾವೆ, ನಾವು ಬಿಸ್ನೆಸ್ ಮಾಡ್ಬೋದು, ಒಂದು ಹತ್ತು ಸಾವಿರ ರೂಪಾಯಿಂದ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ಕೇಸಿಂದ ಪ್ಲ್ಯಾನ್ ಹಾಕಿ ಗಂಡ ಹೆಂಡತಿ ಇಬ್ಬರು ಸೇರಿ ಹತ್ತು ಸಾವಿರ ರೂಪಾಯಿನ ಫೋನ್ಪೇ ಮಾಡ್ಯಾರ. ಫೋನ್ಪೇ ಮಾ ಅಮೌಂಟ್ ಪೇ ಮಾಡ್ಯಾರ ಅವ್ರಿಗೆ. ಪೇ ಮಾಡಿಂದ ಅವರು ಸೀರೆ ಕಳ್ಸ್ಯಾರ. ಆ ಸೀರೆ ಕಳ್ಸಿಂದ ಇಬ್ಬರು ಗಂಡ ಹೆಂಡತಿ ಖುಷಿಯಾಗಿ ಇನ್ನು ನಾವು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಸೀರೆ ಹೆಂಗದಾವ ನೋಡಬೇಕು ಅಂಥೇಳಿ ಎಲ್ಲ ಸೀರೆ ಓಪನ್ ಮಾಡಿ ನೋಡ್ತಾರೆ ರೀ. ಅದು ಒಟ್ಟು ಸೀರೆ ಏನೋ ಬಂದವ, ಬಟ್ ಹರ್ದಿ ಸೀರೆ ಬಂದವ, ಅಂದ್ರೆ ಯೂಸ್ ಮಾಡಿ ಬಿಟ್ಟಿದ್ದ ಹರಿದಿದ್ದ ಆ ಥರದ ಸೀರೆ ಬಂದವ. ಈ ಥರ ಮೋಸ ಭಾಳ ಆಗಕತ್ತೈತಿ. ನೀವು ಎಲ್ಲಿ ಸೀರೆ ತೊಗೋತೀರಿ ಅದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಬಟ್ ಸೋಷಿಯಲ್ ಮೀಡ್ಯಾದಾಗ ನೋಡಿ ನೀವು ಅದನ್ನೇ ನಂಬಿ ದುಡ್ಡು ಎಷ್ಟಕ್ಕೆ ಎಷ್ಟೊಂದು ದುಡ್ಡು ಹಾಕಿ ನೀವು ಮೋಸ ಹೋಗಬೇಡ್ರಿ. ಯಾಕಂದ್ರೆ ಆಮೇಲೆ ಅವ್ರಿಗೆ ಏನು ಕೇಳ್ತೀರಿ ನೀವು, ಏನೂ ಕೇಳೋಕ್ಕಾಗಲ್ಲ. ಯಾಕಂದ್ರೆ ಜಸ್ಟ್ ಅಡ್ವರ್ಟೈಸ್ಮೆಂಟ್ ಇರ್ತದೆ, ಯಾರಿಗೆ ಕೇಳೋಕ್ಕಾಗಲ್ಲ. ನೀವು ಕ್ರೈಮ್ಗೆ ಅದು ಹೋಗಿ ಕಂಪ್ಲೇಂಟ್ ಕೊಟ್ರೆ ಅದು ಅದು ಎಲ್ಲ ಓಡಾಡೋದು, ನೀವು ಮತ್ತು ಉಲ್ಟಾ ತಲೆನೋವು, ಅದೆಲ್ಲ ಸುಮ್ಮನೆ ಸಿಕ್ಕಾಪಟ್ಟೆ ಕೆಲಸ, ಸಿಕ್ಕಾಪಟ್ಟೆ ರಿಸ್ಕ್ ಇರ್ತೈತಿ. ಅದು ಮಾಡೋದ್ರಾಗ ನೀವು ಮತ್ತು ಇನ್ನೊಮ್ಮೆ ಏನಾದರೂ ಒಂದು ಕೆಲಸ ಮಾಡ್ಬೇಕನ್ನೋ ಉತ್ಸಾಹನೇ ಕಳ್ಕೊಂಡು ಬಿಡ್ತೀರಿ. ಹಂಗಾಗಿ ಹೇಳಾಕತ್ತೀನಿ, ಎಲ್ಲೇ ನೀವು ಸೀರೆ ತೊಗೋಬೇಕಂದ್ರೆ ಮೊದಲು ಒಂದು ಸೀರೆ ಹಾಕಿ ನೋಡಿರಿ. ಎಲ್ಲೆ ಎಲ್ಲಿ ನೀವು ಹಾಕ್ತೀರಿ ಅಲ್ಲಿ ಒಂದು ಸೀರೆ ಹಾಕಿ ನೋಡಿರಿ. ಆ ಸೀರೆ ಬಂದಿಂದ ಆ ಸೀರೆ ಕ್ವಾಲಿಟಿ ಚೆಕ್ ಮಾಡಿರಿ, ಆ ಸೀರೆ ಹೆಂಗೈತಿ ಮತ್ತು ಅವರು ಜೆನ್ಯೂನ್ ಅದಾರ ಇಲ್ಲ ಅಂಥೇಳಿ ಚೆಕ್ ಮಾಡಿರಿ. ಅದಾದಮೇಲೆ ನೀವು ಒಂದೇ ಕಡೆಯಿಂದ ತರಕ್ಕೆ ಹೋಗಬೇಡ್ರಿ, ಬೇರೆ ಬೇರೆ ಕಡೆಯಿಂದ ಸುಮಾರು ಕಡೆಯಿಂದ ತರಿಸ್ರಿ. ನೀವು ತರಿಸಿದಾದ್ಮೇಲೆ ನಿಮಗೆ ಯಾವ್ದು ಇಷ್ಟ ಆಗ್ತೈತಿ, ಎಲ್ಲಿ ತರ್ಸಿದ್ದು ಇಷ್ಟ ಆಗ್ತೈತಿ, ನೀವು ಆ ಪರ್ಸನ್ ಜೊತೆ ಮಾತಾಡ್ತಿರಲ್ಲ ಸೀರೆ ತರಬೇಕಾದ್ರೆ, ಆ ಪರ್ಸನ್ ಜೊತೆ ಮಾತಾಡಿದಾಗ ನಿಮಗೆ ಗೊತ್ತಾಗ್ತೈತಿ ಇವ್ರು ಜೆನ್ಯೂನ್ ಅದಾರೋ ಇಲ್ಲೋ ಇನ್ನು. ಅಂದ್ರೆ ಅಷ್ಟು ಗೊತ್ತಾಗ್ಲಿಲ್ಲ ಅಂದರೂ ಮೋಸ ಮಾಡೋರು ಇದ್ದೇ ಇರ್ತಾರೆ, ಅವ್ರು ಭಾಳ ಜಾಣ್ರು ಇರ್ತಾರೆ. ಬಟ್ ಗೊತ್ತಾಗ್ತೈತಿ, ಸ್ವಲ್ಪ ಅಲ್ಲಿ ಸ್ವಲ್ಪ ಗೊತ್ತಾಗ್ತೈತಿ, ಇವ್ರು ಒಳ್ಳೆಯವ್ರು ಅನ್ನಿಸ್ತಾರೆ, ಇವ್ರು ಕೆಟ್ಟವ್ರು, ಇವ್ರು ಸ್ವಲ್ಪ ಯಾಕೋ ಭಾಳ ಜಾಬಾದ್ ಇದ್ದಂಗೆ ಕಾಣಿಸ್ತಾರೆ, ಹಿಂಗೆ ಅನ್ಸೇ ಅನಿಸ್ತೈತಿ. ಯಾಕಂದ್ರೆ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಹೇಳಕತ್ತೀನಿ ನಾನು.
ಸೀರೆ ಬಿಸ್ನೆಸ್ ಮಾಡ್ಬೇಕಂದ್ರೆ ಭಾಳ ಕೇರ್ಫುಲ್ಲಾಗಿ ಮಾಡಿರಿ ಮಾಡಿರಿ ಸೀರೆ ಬಿಸ್ನೆಸ್ಸ ಭಾಳ ಒಳ್ಳೆಯದು. ಬಟ್ ಮಾಡ್ಬೇಕಂದ್ರೆ patience is very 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 important ರೀ. ಪೇಸೆನ್ಸ್ ಇದ್ರೇ ಈ ಸೀರೆ ಬಿಸ್ನೆಸ್ ಮಾಡೋದಾಗಲಿ ಸಕ್ಸಸ್ ಆಗಕ್ಕೆ ಸಾಧ್ಯ. ಯಾಕಂದ್ರೆ ನಾವು ಸೀರೆ ಬಿಸ್ನೆಸ್ ಮಾಡ್ಲಾಕ ತಕ್ ಮಾಡಾಕತ್ತ ತಕ್ಷಣ ಎಲ್ಲ ಸೀರೆ ಸೇಲ್ ಆಗಿಬಿಡಲ್ರಿ, ಅದಕ್ಕೂ ಟೈಮ್ ಬೇಕು. ನಾವು ವಿಡಿಯೋ ಸೀರೆದು ವಿಡಿಯೋ ಮಾಡಿ ಪೋಸ್ಟ್ ಮಾಡಿ ಕಾಯ್ಕೋತ ಕುಂದ್ರುದ್ರಿ, ಯಾವಾಗ ಸೀರೆ ತೊಗೋತಾರೆ, ಯಾವಾಗ ಸೀರೆ ತೊಗೋತಾರೆ, ಯಾವಾಗ ಸೀರೆ ತೊಗೋತಾರೆ ಅಂಥೇಳಿ. ಅವರು ಸೀರೆ ತೊಗೊಳ್ಳೋ ಕಸ್ಟಮರು ಬರಲಿಲ್ಲ ಅಂದ್ರೆ ನಾವು ಪೇಸೆನ್ಸ್ ಹೋಲ್ ಬಿಡು, ಇದು ನಮ್ಮಂಥವ್ರಿಗೆಲ್ಲ ಯಾರೂ ತೊಗೊಳೋದಿಲ್ಲ, ಸುಮ್ಮನೆ ಯಾಕೆ ಅಂತ ಈ ಥರ ಅಂದ್ಕೊಂಡು ನಾವು ಬಿಟ್ರೆ ಅದು ನಮ್ಗೆ ಲಾಸ್ ರೀ. ನಮಗೆ ಪೇಸೆನ್ಸ್ ಭಾಳ ಇರಬೇಕು, ಪೇಸೆನ್ಸ್ ಭಾಳ ಇಟ್ಕೋಬೇಕು. ಡೈಲಿ ಒಂದೊಂದು ವಿಡಿಯೋ ಮಾಡಿ ಬಿಡ್ತಾ ಇರೋದು, daily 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 ಮಾಡ್ತಾ ಬಿಡ್ತಾ ಬಿಡ್ತಾ ಇರೋದು. ಆವಾಗ ಜನ ನೋಡಿ ನೋಡಿ ನಿಮ್ಮನ್ನು ನಂಬಿ, ನೀವು ಜೆನ್ಯೂನ್ ಅದಿರ ಅಂತೇಳಿ ಅವ್ರಿಗೆ ಅನ್ನಿಸ್ತಂದ್ರೆ ನಿಮ್ಮನ್ನು ನಂಬಿ ಅವ್ರಿಗೆ ಸೀರೆ ಇಷ್ಟ ಅದು ಅಂದ್ರೆ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವು ಒಂದು ನಾಲ್ಕು ದಿನ ಬಿಟ್ಟು ಬೇಜಾರು ಮಾಡ್ಕೋಬೇಡ್ರಿ, ಒಂದು ಎಂಟು ದಿನ ಬಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ಯಾಕಂದ್ರೆ ನನ್ನ ಬಗ್ಗೆ ನಾ ಹೇಳ್ಬೇಕಂದ್ರೆ ನಾನು ಸೋಷಿಯಲ್ ಮೀಡ್ಯಾದಾಗ ಸ್ವಲ್ಪ ವಿಡಿಯೋದು ಮಾಡ್ತೀನಿ, ನಿಮಗೆಲ್ಲ ಗೊತ್ತಿದ್ದಿರ್ಬೋದು. ಸ್ವಲ್ಪ ನಾನು <laughs> ಒಂದು ತಕ್ಕ ಮಟ್ಟಿಗೆ ದೇವ್ರ ಆಶೀರ್ವಾದದಿಂದ, ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಒಂದು ತಕ್ಕ ಮಟ್ಟಿಗೆ ನಾವು ಸ್ವಲ್ಪ ಹೆಸರು ಮಾಡೀವಿ ಅಂತ ಅನ್ಕೋಬೋದು. ಅದೇಂದು ಅದನ್ನು ನನ್ನ ಬಗ್ಗೆ ನಾನು ಏನು ಹೇಳಕತ್ತಿಲ್ಲ, ಅಂದ್ರೆ ಹೇಳ್ದೆ ರೀ. ಅಂದರೆ ಏನಂದ್ರೆ ಕೆಲವ್ರ ಥಿಂಕಿಂಗ್ ಹೆಂಗೆ ಇರ್ತದತ್ತಂದ್ರೆ, ವಿಡಿಯೋ ಮಾಡೋರು ಜಾಸ್ತಿ ಫಾಲೋವರ್ಸ್ ಇರೋರು ನಿಮ್ಗೇನು ರೀ ಹೋಗ್ತಾವೆ ಸೀರೆ, ನಮ್ಮಂಥವ್ರೆಲ್ಲ ಯಾರು, ನಮ್ಮಂಥವ್ರ ಬಲ್ಲೆಲ್ಲ ಯಾರು ತೊಗೋಬೇಕು ಅನ್ನೋ ಮೈಂಡ್ ಸೆಟ್ ಇರ್ತದೆ. ಅದಕ್ಕೆ ಹೇಳ್ತೀನಿ ರೀ. ನಂಗೆ ಹೇಳ್ಬೇಕಂದ್ರೆ ನಾನು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ ಬಳಿಕ ಅದೆಲ್ಲ ಫಸ್ಟ್ ಡೇನೇ ನನ್ನ ಫ್ರೆಂಡ್ ತೊಗೊಂಡ್ರು. ಫಸ್ಟ್ ನನ್ನ ಫ್ರೆಂಡ್ನೇ ಖರೀದಿ ಮಾಡಿದ್ರು, ಆಕೆನೇ ಬೋಣ್ಗೆ ಮಾಡಿದ್ರು. ಅದಾದಮೇಲೆ ನನಗೆ ಹಂಗೆ ಒಂದು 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 ಆರ್ಡ್ರ್ ಬರಾಕತ್ತು. ಅಂದ್ರೂ ಒಂದಿನ ಎರಡು ಮೂರೂ ಬಂದು, ಸ್ಟಾರ್ಟಿಂಗ್ ಸ್ವಲ್ಪ ಎಲ್ಲ ಬಂದು ಆಮೇಲೆ ಸ್ವಲ್ಪ ಡೌನ್ ಆದಂಗೆ ಆಯ್ತು. ಆಮೇಲೆ ಈಗ ಮತ್ತೆ ಸ್ವಲ್ಪ ನಡ್ದೈತಿ. ಅಂದ್ರೆ ಬಿಸ್ನೆಸ್ ಹೆಂಗೆ ಹೋಗ್ತೈತೆ ಅದು ಡೌನ್ ಆದ ತಕ್ಷಣ ನಾವು ಡೌನ್ ಆಗಬಾರ್ದು. ನಾವು ಸ್ವಲ್ಪ ಆ್ಯಕ್ಟಿವ್ ಆಗಿ ಇರ್ಕೋತಿದ್ರೆ ಜನ ಏನು ನೋಡ್ತಾರೆ ಅದನ್ನು ಇಷ್ಟಪಡೋಕೆ ಸ್ಟಾರ್ಟ್ ಮಾಡ್ತಾರೆ. ಏನು ಡೈಲಿ ಡೈಲಿ ನೋಡ್ತಾರಲ್ಲ ಅದನ್ನು ಇಷ್ಟಪಡೋಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ನೀವು ನಿಮ್ಮ ಹುರುಪ ಹುಮ್ಮಸ್ಸನ್ನು ಕಳ್ಕೊಬೇಡ್ರಿ ಅಂತೇಳಿ ಹೇಳ್ತೀನಿ. ನಾವು ಫೇಮಸ್ ಇದ್ದವ್ರು ಇದ್ದರು ನಮ್ಮಲ್ಲಿ ಏನು ಡೈಲಿ ಡೈಲಿ ಸಿಕ್ಕಾಪಟ್ಟೆ ಸಾರಿ ಸೇಲ್ ಆಗಲ್ಲ. ಮತ್ತು ಇನ್ನೊಂದು ಏನಂದ್ರೆ ಜನ ಜಾಸ್ತಿ ಜಾಸ್ತಿ ಕೇಳ್ತಾರೆ. ನಾವು ಒಮ್ಮೆಲ್ಗೆ ಜಾಸ್ತಿ ಇನ್ವೆಸ್ಟ್ ಮಾಡೋಕೆ ಆಗೋದಿಲ್ಲ. ಯಾಕಂದ್ರೆ ನಾವು ಆ ಬಿಸ್ನೆಸ್ ಹೆಂಗೆ ನಡಿತೈತೋ ಏನೋ ಒಂದು ಅದು ಒಂದು ಥಿಂಕಿಂಗ್ ಇರ್ತೈತಿ ಮೈಂಡ್ ಒಳಗೆ. ಯಾಕಂದ್ರೆ ಲಾಸ್ ಆದರೆ ಹೆವಿ ಲಾಸ್ ಆಗಬಾರ್ದು, ಅಷ್ಟು ಸಣ್ಣ ಪುಟ್ಟ ಲಾಸ್ ಆಗಬೇಕು. ಮತ್ತು ನಮ್ಮ ಹೆಣ್ಮಕ್ಳಿಗೆ ಗೊತ್ತಲ್ರಿ, ಸೀರೆ ಇದ್ದು ಅಂದ್ರೆ ಅಷ್ಟು ಹಂಗೇನಾರೇ ಉಳ್ದು ಅಂದ್ರೆ ನಮಗೆ ಒಂದು ಎರಡು ಮೂರು ಹಬ್ಬಕ್ಕೆ ಆತವ. ಮತ್ತು ರಿಲೇಷನ್ ಮನೆಗೆ ಬಂದಿರ್ತಾರಲ್ಲ ಅವರಿಗೆ, ಹೆಣ್ಮಕ್ಳಿಗೆ, ಅವ್ರಿಗೆ ಇವ್ರಿಗೆ ಅಂತೇಳಿ ಹಿಂಗಾಗಿ ಬಿಡ್ತಾವೆ. ಹಾಗಾಗಿ ಅದು ದೊಡ್ಡ ಲಾಸ್ ಆಗಬಾರ್ದು ಅಂಥೇಳಿ ಜಾಸ್ತಿ ತರಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ತೊಗೊಂಬರ್ರಿ. ನಿಮ್ಗೆ ಎಷ್ಟು ಆ ಸ್ಟಾರ್ಟಿಂಗ್ ಬಜೆಟ್ ನೋಡಿ ತೊಗೊಂಬರ್ರಿ. ಆಮೇಲೆ ನಿಮಗೆ ಚಲೋ ಅನ್ಸಕತ್ತ ಚಲೋ ಅನ್ಸಕತ್ತಂದ್ರೆ ಮತ್ತು ಹಂಗೆ ಜಾಸ್ತಿ ತೊಗೋತ ಹೋಗ್ರಿ.
ನಾನು ಎಲ್ಲಿ ತರಿಸ್ದೆ, ಹೆಂಗೆ ತರಿಸ್ದೆ ಅಂತಂದ್ರೆ, ನಾನು ಒಂದು ಮೂರು ಕಡೆಯಿಂದ ಸ್ಟಾರ್ಟಿಂಗ್ ಸೀರೆ ತರ್ಸೀನಿ. ಮೂರು ಕಡೆಯಿಂದ ನನಗೆ ಅದ್ರಾಗ ಮೂರು ಕಡೆಯಲ್ಲಿ ಎರಡು ಚಲೋ ಅನ್ಸೈತಿ. ಆ್ಯಕ್ಚುಲಿ ನಾಲ್ಕು ಕಡೆಯಿಂದ ತರ್ಸೀನಿ ನಾನು. ನೆಕ್ಸ್ಟ್ ಒಂದು ಕಡೆಯಿಂದ ತರಿಸ್ದೆ. ನಾಲ್ಕು ಕಡೆಯಿಂದ ಎರಡು ಕಡೆ ಚಲೋ ಅನ್ಸೈತಿ, ಎರಡು ಕಡೆ ನಂಗೆ ಚಲೋ ಅನ್ನಿಸ್ಲಿಲ್ಲ. ಯಾಕಂದ್ರೆ ಕ್ವಾಲಿಟಿ ಒಳಗೆ ಸ್ವಲ್ಪ ಚಲೋ ಕ್ವಾಲಿಟಿ ಬಂದಿರಲಿಲ್ಲ ಅವು. ಯಾಕಂದ್ರೆ ನಾವು ಸೀರೆ ಬಿಸ್ನೆಸ್ ಮಾಡ್ತೀವಿ ಅಂದ್ರೆ ಕ್ವಾಲಿಟಿ ಮೇಂಟೈನ್ ಮಾಡೋದು ಭಾಳ ಇಂಪಾರ್ಟೆಂಟ. ನಾವು ಕ್ವಾಲಿಟಿ ಮೇಂಟೈನ್ ಮಾಡ್ದೇವು ಅಂದ್ರೆ ನಂಬಲ್ಲಿ ಮತ್ತೆ ಸೀರೆ ತೊಗೊಂಡವರು ಹೊಳ್ಳಿ ಹೊಳ್ಳಿ ಸೀರೆ ತೊಗೊಳಕ್ಕೆ ಬರ್ತಾರೆ. ನನ್ನ ಕಡೆ ಎರಡು ತೌಲಿ ತರ್ಸಿದ ಸೀರೆ ಅಷ್ಟೊಂದು ಕ್ವಾಲಿಟಿ ಇರಲಿಲ್ಲ. ಎರಡು ಕಡೆ ತರ್ಸಿದ ಸೀರೆ ಕ್ವಾಲಿಟಿ ಇದ್ದು, ಹಾಗಾಗಿ ನಾ ಆ ಎರಡು ಕಡೆ ಏನು ತರ್ಸೀನಿ ಅವ್ರ ಕಡೆನೇ ನಾನು ಇವಾಗ ಕಂಟಿನ್ಯೂ ಮಾಡೀನಿ ಅಂತ ಹೇಳಿ ಹೇಳ್ತೀನಿ ನೋಡಿರಿ. ನೀವು ಮೊದಲ ಒಂದೊಂದು ಕಡೆದು ಸ್ವಲ್ಪ ಸ್ವಲ್ಪ ತರಿಸಿ ನೋಡಿರಿ. ನಿಮ್ಗೆ ಯಾವ್ದು ಚಲೋ ಅನ್ನಿಸ್ತೈತಿ, ಎಲ್ಲಿ ಚಲೋ ಅನ್ನಿಸ್ತೈತಿ ಅಲ್ಲಿ ಕಂಟಿನ್ಯೂ ಮಾಡಿರಿ. ನಿಮಗೆ ಸಾಧ್ಯವಾದ್ರೆ ನೀವೇ ಹೋಗಿ ತರಕ್ಕೆ ಟ್ರೈ ಮಾಡಿರಿ. ಮೇ ಬಿ ಜಾಸ್ತಿ ಹೆಣ್ಮಕ್ಳಿಗೆ ಅವರೇ ಹೋಗಿ ತರಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಉದಾಹರಣೆಗೆ ನನಗೆ ನಾನೇ ಹೋಗಿ ತಂದಿಲ್ಲ. ಈಗ ನಾವು ಹೋಗೋರದೀವಿ ಅಂತವಲ್ಲಿ ಏನೋ ಪ್ಲ್ಯಾನ್ ಹಾಕೀವಿ, ನೋಡ್ಬೇಕು ಏನಾಗುತ್ತೆ. ಸಾಧ್ಯವಾದ್ರೆ ನೀವು ಹೋಗಿ ನೋಡಿ ತೊಗೊಂಬರ್ರಿ. ಸಾಧ್ಯ ಆಗಲಿಲ್ಲ ಅಂದ್ರೆ ಇಲ್ಲೇ ಮೊಬೈಲ್ನಾಗ ನೋಡ್ಕೇಸಿಂದ್ರೆ ನೀವು ಆರಾಮ್ಸೆ ಆರ್ಡ್ರ್ ಹಾಕ್ಬೋದು ರೀ. ಇಷ್ಟೆಲ್ಲ ಹೇಳಾಕತ್ತೀನಿ ರೀ. ಮತ್ತು ನಾನು ತಂದಿರೋ ಒಂದಿಷ್ಟು ಹೊಸ ಕಲೆಕ್ಷನ್ ನನ್ನ ಬಲ್ಲಿ ಬಂದವ, ಆ ಸೀರೆನೇ ತರಿಸ್ತೀನಿ ನೋಡಿರಿ. ನಾ ಹಂಗೆ ಮತ್ತು ನಿಮ್ಗೆ ಕಂಟಿನ್ಯೂ ಮಾಡಿ ಮುಂದಿಂದ ಹೇಳ್ಕೊತಾ ಹೋಗ್ತೀನಿ ರೀ. ನಾನು ಸೀರೆ ತರ್ಸೀನಿ ರೀ ನೋಡಿರಿ. ನೋಡಿರಿ, ಈ ಥರ ಸೀರೆ ತರ್ಸೀನಿ. ಇನ್ನೇನು ನವರಾತ್ರಿ ಹಬ್ಬ ಬಂತು ನೋಡಿರಿ, ಹೆಂಗೈತೆ ಸೀರೆ. ಮಸ್ತ್ ಅಂದ್ರೆ ಮಸ್ತ್ ಐತಿ. ಕಲರ್ ಅದೆಲ್ಲ ಮಸ್ತ್ ಚೆನ್ನಾಗೈತ್ರಿ. ಕಾಂಟ್ರಾಸ್ಟ್ ಕಲರಲ್ಲಿ ಒಳಗೆ ತಂದೀನಿ. ಸೀರೆ ರಫ್ ಆಗೈತಿ, ಭಾಳ ಹಿಂಗೆ ತಿಳುವು ಇಲ್ಲ, ಸ್ವಲ್ಪ ಚಲೋ ಐತ್ರಿ. ನೋಡಿ ಇಲ್ಲಿ ರಫ್ ಆಗೈತಿ. ಸೆರಗ ಹೆಂಗೆ ಬಂದೈತೆ ಅಂದ್ರೆ ನೋಡ್ರಿ, ಸೆರಗ ಈ ಥರ ಬಂದೈತಿ, ಈ ಥರ ಸೆರಗ ಬಂದೈತಿ. ಮತ್ತು ಬ್ಲೌಸ ಇದೇ ಕಲರ ಪ್ಲೇನ್ ಒಳಗೈತ್ರಿ. ನಿಮಗೆ ಯಾರರೇ ನಿಮಗೆ ಯಾರಿಗಾರೇ ಈ ಸೀರೆ ಬೇಕಾಗಿದ್ದು ಅಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಡಿ ಎಮ್ ಮಾಡಿರಿ. ನಾನು ನಿಮ್ಗೆ ಯಾವ ಸೀರೆ ಬೇಕನ್ನೋದು ಸ್ಕ್ರೀ ಮೆಸೇಜ್ ಮಾಡಿ, ಸ್ಕ್ರೀನ್ಶಾಟ್ ಕ ನಿಮ್ಮ ಫೋಟೋ ಕಳಿಸ್ರಿ, ಫೋಟೋ ಕಳಿಸ್ರಿ ಅಂತ ಹೇಳಬೇಡ್ರಿ ದಯವಿಟ್ಟು. ನೀವೇ ಸ್ಕ್ರೀನ್ಶಾಟ್ ತೆಗೆದು ಕಿಸಿಂದ್ರ ಕಳಿಸ್ರಿ. ಯಾಕಂದ್ರೆ ನಾವು ಯಾವ ಸೀರೆ ತಂದಿರ್ತೀವಿ, ಯಾವ ವಿಡಿಯೋ ತಂದಿರ್ತೀವಿ, ವಿಡಿಯೋ ಮಾಡಿ ಬಿಟ್ಟೇ ಬಿಟ್ಟಿರ್ತೀವಿ. ಅದನ್ನು ನೋಡ್ಕಿಸಿಂದ್ರ ನೀವು ನಮಗಿದು ಬೇಕ್ರಿ ಅಂತ ಹೇಳ್ಕಿಸಿಂದ ಹೇಳಿದ್ರೆ ನಾನು ನಿಮಗೆ ಹೇಳ್ತೀನಿ ರೀ. ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಹೇಳೋದೈತಿ, ಹೇಳ್ತೀನಿ. ಇದು ಸೀರೆ ನೋಡಿರಿ, ಇದು ನೋಡಿರಿ ವೈಟ್ ಕಲರ್ ಸ್ಯಾರಿ ಐತಿ. ಇದು ಚಾಕ್ಲೇಟ ಮತ್ತು ಕೆಂಪು ನಡುವೆ ಬಾರ್ಡರ್ ಬಂದೈತಿ. ಇದು ಈ ಕಡೆ ಚಾಕ್ಲೇಟ್ನೂ ಅಲ್ಲ, ಈ ಕಡೆ ಕೆಂಪುನೂ ಅಲ್ಲ, ಎರಡರ ಮಧ್ಯೆ ಐತಿ. ಈ ಥರ ಐತಿ ನೋಡ್ರಿ ಸೀರೆ.
ನೋಡಿರಿ, ಫುಲ್ ಫುಲ್ ವೈಟ್ ಐತಿ. ಬ್ಲೌಸ್ನು ಸೇಮ್ ಅಗಳೆ ಹೆಂಗಿತ್ತಲ್ಲ ಅದ್ರದ್ದು ಹಂಗೆ ಬ್ಲೌಸ ಮತ್ತು ಸೆರ್ಗ ಬಂದೈತ್ರಿ. ಇನ್ನೇನು ದಸರಾ ಹಬ್ಬ ಬಂತು, ಎಲ್ಲರಿಗೆ ಕಲರ್ ಕಲರ್ ಸೀರೆ ಬೇಕು. ಈ ವೈಟ್ ಕಲರ್ ವೈಟ್ ಡೇ ಅಂತ ಒಂದು ಐತಲ್ಲ, ಆ ದಿನದ್ದು ಏನರ ವೈಟ್ ಸೀರೆ ಬೇಕಂದ್ರೆ ಜಲ್ದಿ ಆರ್ಡ್ರ್ ಹಾಕಿ. ಯಾರು ತಗೊಳೋಕ್ಕಿಂತ ಮುಂಚೆ ನೀವೇ ತಗೋರಿ ಅಂತ ಹೇಳ್ಕಿಸಿಂದ ಹೇಳ್ತೀನಿ ನೋಡಿರಿ. ನಿಮ್ಗೆ ಸೀರೆದು ನನಗಾದ ಅನುಭವ ನಿಮ್ಗೆ ಇನ್ನೊಂದು ಏನು ಹೇಳ್ಬೇಕಂತಂದ್ರೆ, ಸೀರೆ ಜನ ತೊಗೊಳಕ್ಕೆ ನಿಮಗೆ ಮೆಸೇಜ್ ಮಾಡೋಕಿನ್ನ ಪ್ರೈಸ್ ಎಷ್ಟು ಪ್ರೈಸ್ ಎಷ್ಟು ಅಂತ ಕೇಳ್ತಾರೆ. ಅದು ನಂಗೆ ಸ್ಟಾರ್ಟಿಂಗ್ ಆ ಪ್ರಾಬ್ಲಮ್ ಆಯಿತು, ಪ್ರೈಸ್ ಎಷ್ಟು ಪ್ರೈಸ್ ಎಷ್ಟು ಪ್ರೈಸ್ ಎಷ್ಟು. ಯಾಕಂದ್ರೆ ನಾನು ಸ್ಟಾರ್ಟಿಂಗ ಒಂದೇ ರೇಟಿನ ಸ್ಯಾರಿ ತಂದಿರಲಿಲ್ಲ, ಬೇರೆ ಬೇರೆ ರೇಟಿನ ಸ್ಯಾರಿ ಇದ್ದು. ಹಾಗಾಗಿ ನಾನು ಅದು ವಿಡಿಯೋ ಮಾಡಾಗ ಅಲ್ಲಿ ರೇಟ್ ಮೆನ್ಷನ್ ಮಾಡೋಕ್ಕಾಗಲಿಲ್ಲ. ಸಿಕ್ಕಾಪಟ್ಟೆ ಜನ ಪ್ರೈಸ್ ಎಷ್ಟು ಪ್ರೈಸ್ ಎಷ್ಟು ಪ್ರೈಸ್ ಎಷ್ಟು. ಓಕೆ, ಎಲ್ಲರಿಗೂ ಪ್ರೈಸ್ ಕಳಿಸ್ತೆ. ಅದ್ರಾಗ ತೊಗೊಳೋರು ಜ ಯಾರು ಬರೀ ಎನ್ಕ್ವೈರಿ ಮಾಡ್ತಿರ್ತಾರಲ್ಲ ಅವ್ರು ಜಾಸ್ತಿ ತೊಗೊಳೋದಿಲ್ಲ. ಯಾರು ಡೈರೆಕ್ಟಾಗಿ ಅವ್ರಿಗೇನು ಇಷ್ಟ ಆಯ್ತಾ ಸ್ಕ್ರೀನ್ಶಾಟ್ ಹೊಡೆದು, ಮೇಡಮ್ ನಂಗೆ ಇದು ಸೀರೆ ಬೇಕು ರೀ, ಅಕ್ಕ ನಂಗೆ ಇದು ಸೀರೆ ಬೇಕು, ಹಾಂ ಅಮ್ಮ ಐತಿ, ಆಯ್ತಕ್ಕ ನೋಡಿನ ಅದ್ರಾಗ ಅಮೌಂಟ್ ಎಷ್ಟು ಎಷ್ಟು ಹಾಕ್ಬೇಕಕ್ಕ, ಇಷ್ಟಿಷ್ಟಪ್ಪಿ, ಆಯಿತು ಅಡ್ರೆಸ್ ಕಳ್ಸವಿ, ನಿಂದು ಫೋನ್ಪೇ ಮಾಡಿ ಸ್ಕ್ರೀನ್ಶಾಟ್ ಕಳ್ಸಂದು ಆಯ್ತಕ್ಕ ಅಂತ ಹೇಳಿ ಅವ್ರು ಏನು ಮಾಡ್ತಾರೆ, ತಮ್ಮ ಅಡ್ರೆಸ್ ಕಳಿಸ್ತಾರೆ, ನಂಬರ ಪಿನ್ ಕೋಡ ಎಲ್ಲ ಕಳಿಸ್ತಾರೆ. ಕಳಿಸಿ ಅಮೌಂಟ್ ಹಾಕಿ ಸ್ಕ್ರೀನ್ಶಾಟ್ ಕಳಿಸ್ಬಿಡ್ತಾರೆ. ಆಯ್ತಪ್ಪಿ ಅಂತ ಹೇಳ್ಕಿಸಿಂದ್ರೆ ನಾವು ಹೇಳ್ತೀವಿ ರೀ. ಇಷ್ಟ ಸೀರೆ ತೊಗೊಳೋರು ಆ್ಯಕ್ಚುಲಿ ಮಾಡೋದು ಇಷ್ಟ. ಯಾರು ಸೀರೆ ತೊಗೊಳಲ್ಲ ಅವರೇ ಸಿಕ್ಕಾಪಟ್ಟೆ ಜನ ಜಾಸ್ತಿ ಮಾಡ್ತಾರೆ. ಏನು ಅಕ್ಕ ಈ ಸೀರೆ ರೇಟ್ ಎಷ್ಟು, ಹಾಂ ಇಷ್ಟು, ಭಾಳ ಆಯ್ತಲ್ಲ ಕಮ್ಮಿ ಮಾಡಿರಿ, ಇಲ್ಲ ಕಮ್ಮಿ ಮಾಡೋಕ್ಕಾಗಲ್ಲ ರೀ, ಅದ್ರದ್ದು ಫೈನಲ್ ರೇಟ್ ಅಷ್ಟೈತಿ. ಹ್ಞೂ ಇನ್ನೂ ಸ್ವಲ್ಪ ಫೋಟೋ ಇದ್ರೆ ಕಳಿಸ್ರಿ, ಬೇರೆ ಬೇರೆ ಸೀರೆಯು ಅಲ್ಲೇ ನೋಡ್ಕಿಸಿನ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ರಿ. ಇಲ್ಲಕ್ಕ ನೋಡಿರಿ ಸ್ವಲ್ಪ ನಿಂಬಲ್ಲಿ ಅದಾವೇನು ಕಳಿಸ್ರಿ, ಆಯ್ತು ನಾವು ಕಳಿಸೋದು. ಅಕ್ಕ ಇದ್ರ ರೇಟ್ ಎಷ್ಟು, ಅಕ್ಕ ಇದ್ರ ರೇಟ್ ಎಷ್ಟು, ಹೀಗೆಲ್ಲ ಕೇಳಿ ಫೈನಲ್ ಈ ಸೀರೆ ಇಷ್ಟ ಆಗ್ಯದಕ್ಕ, ಹಾಂ ಆಯ್ತು ತಗೋರಿ, ಆಯ್ತಕ್ಕ ತಗೋತೀನಿ ಆಯ್ತು ಅಂತಂದು ಗಪ್. ಆಲ್ಮೋಸ್ಟ್ ಈ ಥರದ ಜನನೇ ನಿಮಗೆ ಸಿಗ್ತಾರೆ. ಭಾಳ ಪೇಷನ್ಸ್ ಬೇಕು, ಯಾಕಂದ್ರೆ ಯಾಕಂದ್ರೆ ಅವ್ರು ಎನ್ಕ್ವೈರಿ ಮಾಡಾಕತ್ತಾಗ ನಿಮ್ಮ ಮನ್ಸೊಳಗೆ ಅನಿಸ್ತಿರ್ತದೆ ಅವ್ರು ತೊಗೋತಾರ ತೊಗೋತಾರ ಅಂಥೇಳಿ. ಬಟ್ ಫೈನಲಿ ಅವರು ತೊಗೊಳೋದಿಲ್ಲ. ಈ ಥರ ತೊಗೊಳ್ಳೋ ಜನನ ಅರ್ಥ ಮಾಡ್ಕೊಳ್ಳೋದು ಇಷ್ಟೇ. ಏನಂದ್ರೆ ಅವ್ರು ಬಡ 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 ಹಾಂ ಇದು ಬೇಕಕ್ಕ, ಇದು ಇಷ್ಟ ಆಗ್ಯದಕ್ಕ, ಹಾಂ ಅಮೌಂಟ್ ಇಷ್ಟೇ ತೊಗೊಳ್ಳೋರು. ತೊಗೊಳಾರ್ದವರೇ ಜಾಸ್ತಿ ಎನ್ಕ್ವೈರಿ ಮಾಡ್ತಾರೆ. ನಾನು ನನ್ನ ನನಗೆ ಅನ್ಸಿದ್ದು ನಾನು ಹೇಳಾಕತ್ತೀನಿ, ನನ್ನ ನನ್ನ ಅನುಭವನ ನಾನು ಹಂಚ್ಕೊಳಕತ್ತೀನಿ. ಬೇರೆಯವ್ರದ್ದು ಯಾವ ಥರ ಗೊತ್ತಿಲ್ಲ, ನನಗಂತೂ ಹಿಂಗಾಗೈತಿ, ಅದಕ್ಕೆ ಹೇಳಾಕತ್ತೀನಿ ರೀ ನಿಮ್ಮ ಮುಂದೆ ನಾನು. ಏನೋ ದೇವ್ರ ಆಶೀರ್ವಾದಿಂತ್ರ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದಿಂತ್ರ ನನ್ನ ಸೀರೆ ಬಿಸ್ನೆಸ್ ಅಂತೂ ಚಲೋ ನಡ್ದೈತ್ರಿ, ಚಂದಾಗೆ ಹೊಂಟೈತಿ, ಎಲ್ಲ ನಿಮ್ಮ ಆಶೀರ್ವಾದ ಅಂತಲೇ ಹೇಳ್ಬೋದು. ಡೈಲಿ ಒಂದು ಸೀರೆಯೇ ಹೋಗ್ತಿರ್ತೈತಿ. ಆ ಲೋಕಲ್ದವ್ರೇ ತಗೋತಾರ. ಲೋಕಲ್ನು ಏನು ಮಾಡೀವಿ ಅಂದ್ರೆ ಈಗ ಲೋಕಲ್ದವ್ರಿಗೆ ನಾವು ಒಯ್ದು ಕೊಡಾಕತ್ತೀವಿ ರೀ. ಯಾರು ಲೋಕಲ್ದವರು ಹಿಂಗೆ ನಮ್ಗೆ ಬರೋಕ್ಕಾಗಲ್ಲ, ಶಾಪಿಗೆ ಶಾಪ್ ಶಾಪ್ ಅಡ್ರೆಸ್ ಕೇಳ್ಸ್ ಕೇಳಿಕೊಂಡು ಶಾಪಿಗೆ ಬರ್ತಾರೆ ಜನ. ಆ ಶಾಪಿಗೆ ಬರೋರಿದ್ರೆ ಅವ್ರಿಗೆ ಶಾಪಿಗೆ ಇಲ್ಲೇ ಕೊಡ್ತೀವಿ, ಇಲ್ಲೇ ಬಂದಿಂದ ಅವರು ನೋಡಿ ಸಾಕಷ್ಟು ಸೀರೆ ನೋಡ್ಕೇಸಿಂದ್ರೆ ಅವ್ರಿಗೆ ಯಾವ್ದು ಬೇಕಾದ್ರು ತೊಗೊಂಡು ಹೋಗ್ತಾರೆ. ಶಾಪಿಗೆ ಬರ್ಲಾರ್ದವ್ರು ಇದ್ರೆ ನೀವೇ ತಂದು ಕೊಡ್ರಿ ಇಂಥ ಸೀರೆ ಬೇಕಂತ ಹೇಳ್ತಾರೆ, ಅಮೌಂಟ್ ಪೇ ಮಾಡ್ತಾರೆ. ನಾವು ಒಯ್ದು ಕೇಸಿಂದ್ರ ಸೀರೆ ಕೊಟ್ಟು ಬರ್ತೀವಿ ರೀ. ಇಲ್ಲೇ ಲೋಕಲ್ನು ಸುಮಾರು ಸೀರೆಗಳು ಕೊಟ್ಟು ಬಂದೀವಿ ರೀ ನಾವು. ಮತ್ತು ಬೇರೆ ಕಡೆ ಎಲ್ಲ ತುಮಕೂರ, ಯಲಹಂಕ, ಗುಲ್ಬರ್ಗ, ಮತ್ತು ಈಗ ಮತ್ತು ಬೆಂಗ್ಳೂರ್ದು ಒಂದು ಬಂದೈತಿ ವಿಜಯನಗರ ಅಂತ. ಈ ಥರ ಬೇರೆ ಬೇರೆ ಪ್ಲೇಸ್ಗಳಿಂದ ದೂರ ದೂರಿಂದ ಎಲ್ಲ ಬರಾಕತ್ತಾರ. ಇಲ್ಲೇ ಸುತ್ತಮುತ್ತ ಹಳ್ಳಿ ಎಲ್ಲ ಕಡೆಯಿಂದ ಬರಾಕತ್ತಾವ. ಏನೋ ಒಂಥರ ಖುಷಿ. ಏನು ಅಂಥ ಪರಿ ಜೋರಾಗೆ ನಡೆದಿಲ್ಲ ಹೇಳ್ಬೇಕಂದ್ರೆ. ಅಂಥ ಪರಿ ಜೋರಾಗೆ ನಡ್ಬೇಕಂದ್ರೆ ಅಂಥ ಪರಿ ಜೋ ಅಂಥ ಪರಿ ಜೋರು ಬಿಸ್ನೆಸ್ ನಡಿಬೇಕಂದ್ರೆ ಅಂಥ ಪರಿ ಜೋರಿಗೆ ನಾವು ಸೀರೆನ ಸ್ಟಾಕ್ ತರಿಸಿಟ್ಟಿರಬೇಕು. ನಾವು ಸ್ವಲ್ಪ ತರಿಸಿಟ್ಕಿಸಿಂದ ಜಾಸ್ತಿ ಜನ ತೊಗೊಳ್ಳಿ ಅಂತ ಬಯಸೋದು ತಪ್ಪು. ಯಾಕಂದ್ರೆ ಇದ್ದಷ್ಟು ಸೀರೆ ಒಳಗೆ ಎಷ್ಟು ಜನರಿಗೆ ಇಷ್ಟ ಆಗ್ಬೋದು ಅನ್ನೋದು ನಾವು ಯೋಚನೆ ಮಾಡಬೇಕಾಗ್ತೈತಿ. ಇಷ್ಟ ಆದವ್ರಂತೂ ತೊಗೊಂಡೇ ತೊಗೊಂಡಿರ್ತಾರೆ. ಇಷ್ಟ ಆಗದೆ ಇರೋರಿಗೆ ನಾವು ಮತ್ತೆ ಹೊಸ ಕಲೆಕ್ಷನ್ ತಂದಿರ್ತೀವಲ್ಲ, ಅವಾಗ ಇಷ್ಟ ಆಗ್ತಾವೆ ಅಂತೇಳಿ ಹೇಳ್ತೀನಿ. ನಂದು ನಡೆದೈತಿ ಹೊಸದೊಂದು A B Rishi sari collection ಅಂಥೇಳಿ ಒಂದು ಇನ್ಸ್ಟಾಗ್ರಾಮ್ I ಡಿನ ಕ್ರಿಯೇಟ್ ಮಾಡೀನಿ. ನನ್ನ Instagram I D name Amar Bhagya nineteen ninety eight main account. But ಈ ಸಾರಿ ಸಂಬಂಧ ಅಂತೇಳಿ A B Rishi sari collection ಅಂಥೇಳಿ ಒಂದು ಹೊಸ ಪೇಜ್ನ ಕ್ರಿಯೇಟ್ ಮಾಡೀನಿ ರೀ. ಇದೆಲ್ಲ ನಂದು ವಿಡಿಯೋ ನಿಮಗೆ ಇಷ್ಟ ಆಗ್ಯದ ಅಂತೇಳಿ ಭಾವಿಸ್ತೀನಿ. ಇಷ್ಟು ಇನ್ಫಾರ್ಮೇಷನ್ ಕೊಡ್ಬೇಕತ್ತಿತ್ತು. ಮತ್ತು ಯಾರ ಬಳಿ ತೊಗೋತೀರಿ ಅಂತಂದ್ರೆ ಯಾರೂ ಹೇಳೋದಿಲ್ಲ ಯಾರ ಬಳಿ ತೊಗೋತೀವಿ ಅಂಥೇಳಿ. ನಾನು ಸುಮಾರು ಜನ್ರಿಗೆ ಕೇಳೀನಿ, ಎಲ್ಲಿ ತರಿಸ್ತೀರಿ ನೀವು ಸೀರೆ ಅಂಥೇಳಿ. ನಮ್ಗೆ ಎಷ್ಟು ಕ್ಲೋಸ್ ಇದ್ದರು, ಪರಿಚಯದವ್ರು ಇದ್ರೂ ಅವ್ರು ನಮ್ಗೆ ಹೇಳಿಲ್ಲ. ಯಾಕಂದ್ರೆ ಅವರು ಬಿಸ್ನೆಸ್ಸಿಗೆ ಹೊಡೆತ ಕೊಡ್ತದೆ ಅಂತೇಳಿ ಕಿಸಿಂದ್ರೆ ಹೇಳಿಲ್ಲ ರೀ. ಹಾಗಾಗಿ ಏನು ಆನ್ಲೈನ್ ಬಿಸ್ನೆಸ್ ಮಾಡೋದು ಒಂಥರ ಈಗ ಟ್ರೆಂಡ್ ನಡೆದು ಬಿಟ್ಟೈತಿ. ಒಂಥರ ಹೆಣ್ಮಕ್ಳು ಉಪಜೀವನಕ್ಕಂತ ಹೇಳ್ಬೋದು, ಆ ಥರ ನಡೆದೈತಿ. ಬಟ್ ಎಲ್ಲರಿಗೂ ಸಕ್ಸಸ್ ಆಗ್ತದೆ ಅನ್ನೋದು ಗೊತ್ತಿಲ್ಲ. ನಾನು ನಡ್ಸೀನಿ, ಈಗಂತೂ ಒಂದು ರೀತಿಲೇ ಹೊಂಟೈತಿ. ಮತ್ತು ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ ನಮ್ಮದು ಇಲ್ಲೇ ಅಂಗಡಿ ಐತಲ್ಲ, ಹಿಂದಲ್ಲ ನಾಳೆ ಒಬ್ಬರಲ್ಲ ಒಬ್ಬರು ತೊಗೊಂಡೇ ತೊಗೋತಾರೆ. ಇಲ್ಲಿ ಬಂದು ಕೇಳ್ತಾರೆ. ಇಲ್ಲಿ ಹೆಂಗಿದ್ರು ಲೇಡೀಸೇ ಬರ್ತಾರೆ, ಲೇಡೀಸ್ ಟೇಲರ್ ಅಂಗಡಿ ಇದು ನಮ್ಮದು. ಲೇಡೀಸೇ ಬರ್ತಾರೆ, ಹಂಗಾಗಿ ಕಿಸಿಂದ್ರೆ ತೊಗೊಂಡೇ ತೊಗೋತಾರೆ. ಒಂದು ವೇಳೆ ಉಳಿದ್ರು ನಮಗೇನು ಲಾಸ್ ಇಲ್ಲ. ಆದ್ರೂ ನನ್ನ ಹೋಪ್ನ ನಾನು ಬಿಡೋದಿಲ್ಲ. ಇಷ್ಟು ಜಲ್ದಿ ನನ್ನ ನನ್ನ ಹುಮ್ಮಸ್ಸನ್ನ ನಾನು ಕಳ್ಕೊಳ್ಳೋದಿಲ್ಲ. ಅಂದ್ರೆ ನನಗೇನು ಆ ಥರ ಡಿಸ್ಪಾಯಿಂಟ್ ಆಗಂಗೇನು ಏನಾಗಿಲ್ಲ, ಹೋಗಕತ್ತಾವ ಸೀರೆ. ಇನ್ನೂ ಜಾಸ್ತಿ ಜಾಸ್ತಿ ಅಮೌಂಟಿದ್ದು ಹೊಸ ಹೊಸ ಸೀರೆ, ಹೊಸ ಹೊಸ ಮಸ್ತನ್ ಕಲೆಕ್ಷನ್ ತರಬೇಕನ್ನೋದು ನನ್ನ ಮೇನ್ ಉದ್ದೇಶ. ಇಷ್ಟೆಲ್ಲ ಹೇಳೀನಿ ನಿಮ್ಗೆ. ಇನ್ನೂ ಏನಾರ ಇನ್ಫಾರ್ಮೇಷನ್ ಬೇಕಿದ್ರೆ ಕಮೆಂಟ್ ಹಾಕಿ ಕೇಳಿರಿ, ಹೇಳ್ತೀನಿ ನಾನು. ಇಲ್ಲಿವರೆಗೂ ನೀವು ನನ್ನ ಯೂಟ್ಯೂಬ್ ಚಾನಲ್ ನೋಡಿದ್ದಕ್ಕೆ thank you, thank you so much. ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಲೈಕ್ ಮಾಡಿರಿ. ನಿಮಗೇನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಸ್ವಲ್ಪ ನೆಗಡಿ ಅದು ಆಗಿರೋದ್ರಿಂದ ಗಂಟ್ಲ ಕೆಟ್ಟೈತಿ, ವಾಯ್ಸ್ ಎಲ್ಲ ಚೇಂಜ್ ಆಗೈತಿ. ನಿನ್ನೆ ನಮ್ಮ ಆ್ಯನಿವರ್ಸರಿಗೆ ವಿಶ್ ಮಾಡಿದಂಥ ಎಲ್ಲ ನನ್ನ ಪ್ರೀತಿಯ ಫಾಲೋವರ್ಸ್ಗೆ, ಸಬ್ಸ್ಕ್ರೈಬರ್ಗೆ, ಪ್ರೀತಿಯ ದೇವರುಗಳಿಗೆ thank you, thank you, thank you so much. ನಿಮ್ಮ ಪ್ರೀತಿಯ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲಿರಲಿ. ನಿಮ್ಮಿಂದ ನಾವು ಅಂತ ಹೇಳ್ಬೋದು, ನೀವು ಇಷ್ಟಪಟ್ಟರೆ ನಾವು ಅಂತೇಳಿ ಹೇಳ್ಬೋದು, ಇಲ್ಲಾಂದ್ರೆ ನಮ್ಮ ನಾವೇನೂ ಅಲ್ಲ, ನಾವು ನಿಮ್ಮಿಂದ ನಾವು ಅದ ಹೇಳ್ಬೋದು. ಇಲ್ಲಿ ತನಕ ನಾನು ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ thank you so much, ಧನ್ಯವಾದಗಳು.